Hello everyone, welcome back to my YouTube channel All in One Roof. ಇವತ್ತು ನಾನು ನಿಮಗೆ ಸುಲಭವಾಗಿ ಮಿಕ್ಸಿ ಜಾರ್ನಲ್ಲಿ ಬೆಣ್ಣೆ ತಯಾರಿಸೋದನ್ನು ತೋರಿಸ್ತೀನಿ. ಇಲ್ಲಿ ನಾನು ಒಂದು ಬಾಕ್ಸ್ನಲ್ಲಿ ಕೆನೆನ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿಟ್ಟಿದ್ದೆ. ಅದನ್ನು ಮಿಕ್ಸಿ ಮಾಡೋಕ್ಕೂ ಅರ್ಧ ಗಂಟೆ ಮುಂಚೆ ಹೊರಗಡೆ ತೆಗೆದಿದ್ದೀನಿ. ಈಗ ಕೆನೆಯಲ್ಲಿ ಅರ್ಧ ಭಾಗದಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳಿ. ಆದರೆ ಮಿಕ್ಸಿನ ಕಂಟಿನ್ಯೂಯಸ್ ಆಗಿ ರನ್ ಮಾಡಬೇಡಿ ಮತ್ತು ಹೈ ಸ್ಪೀಡ್ನಲ್ಲಿ ಕೂಡ ರನ್ ಮಾಡಬೇಡಿ. ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಮಿಕ್ಸಿನ ರನ್ ಮಾಡಿದರೆ 3ರಿಂದ 4 ನಿಮಿಷದಲ್ಲಿ ಬೆಣ್ಣೆ ರೆಡಿಯಾಗುತ್ತೆ. ಈ ಬೆಣ್ಣೆನ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿ ನಂತರ ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ಅದರಲ್ಲಿ ಬೆಣ್ಣೆನ ಹಾಕಿ. ಬೆಣ್ಣೆನ ಯಾಕೆ ನೀರಲ್ಲಿ ಹಾಕಬೇಕಪ್ಪ ಅಂತಂದರೆ ಬೆಣ್ಣೆನಲ್ಲಿರೋ ಮಜ್ಜಿಗೆ ಅಂಶ ಹೋಗಬೇಕು, ಅದಕ್ಕೋಸ್ಕರ ಬೆಣ್ಣೆನ ನೀರಲ್ಲಿ ಹಾಕಬೇಕು. ಈಗ ಈ ಬೆಣ್ಣೆನ ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿಟ್ಟರೆ ನಿಮಗೆ ಯಾವಾಗ ಬೇಕೋ ಆಗ ತುಪ್ಪನ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.